ಎಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು tili kannada ಎಂಟನೇ ತರಗತಿ ಮೊದಲನೇ ಪಾಠ ಬುದ್ಧನ ಸಲಹೆಯನ್ನು ಮಾಡ್ತಾ ಇದ್ದೀನಿ. ಇದು I C S C ಮತ್ತು statesyllabus ಅವ್ರಿಗೆ ಸೇಮ್ tili kannada ಟೆಕ್ಸ್ಟ್ ಬುಕ್ನೇ ಇದೆ, ಸೇಮ್ ಲೆಸನ್ಸು ಸೇಮ್ ಪೋಯಮ್ಸ್ ಎಲ್ಲ. ಈ ಲೆಸನ್ ಎಲ್ರಿಗೂ ಸರಿಯಾಗಿ ಅರ್ಥ ಆಗಲಿ ಅಂತ ಡಿಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಲೆಸನ್ನದ್ದು ಒಂದು ವಿಡಿಯೋ ಫುಲ್ ಲಾಂಗ್ ಆಗುತ್ತೆ, ಅದಕ್ಕೋಸ್ಕರ ಎರಡು ವಿಡಿಯೋನ ಮಾಡ್ತಿದ್ದೀನಿ. ಹಾಗಾಗಿ ಎರಡು ವಿಡಿಯೋಗಳನ್ನು ನೋಡಿ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗಲ್ಲ. ಹಾಗೆ ಈ ಪಾಠದ ನಂತರದಲ್ಲಿ ಇರ್ತಕ್ಕಂತಹ kannada ವ್ಯಾಕರಣದ ವಿಡಿಯೋ ಕೂಡ ಇದೆ, ಅದನ್ನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವರು ಗೌತಮ ಬುದ್ಧ. ಗೌತಮ ಬುದ್ಧನ ಕುರಿತಾದ ಹಲವಾರು ಕಥೆಗಳನ್ನು, ಪಾಠಗಳನ್ನು, ಪದ್ಯಗಳನ್ನು ನೀವು ಪ್ರೈಮರಿಯಲ್ಲಿ, ಹೈಸ್ಕೂಲಲ್ಲಿ ಓದ್ತಾ ಇರ್ತೀರ ಮತ್ತು ಕೆಲವುಗಳನ್ನು ಓದಿರ್ತೀರ. ಇವತ್ತಿನ ಪಾಠ ಕೂಡ ಏನು ಬುದ್ಧನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದು buddhana salahe. ಮನುಷ್ಯನಿಗೆ ಜೀವನದಲ್ಲಿ ಕೆಲವೊಂದು ಸಂದರ್ಭಗಳು ಬರುತ್ತೆ, ಕೆಲವೊಂದು ಸಮಸ್ಯೆಗಳು ಬರುತ್ತೆ. ಆಗ ಏನು ಮಾಡಬೇಕು ಅನ್ನೋದು ತೋಚೋದಿಲ್ಲ, ಎಲ್ಲ ಬಾಗಿಲು ಮುಚ್ಚಿ ಹೋದಂಗೆ ಕಾಣಿಸುತ್ತೆ. ಆಗ ನಾವು ಕೆಲವೊಂದು ಮಹಾನ್ ವ್ಯಕ್ತಿಗಳನ್ನು ಹುಡುಕಿಕೊಂಡು ಹೋಗಿ ಅವರ ಹತ್ರ ಸಲಹೆ ಮಾರ್ಗದರ್ಶನಗಳನ್ನು ಪಡ್ಕೊಳ್ತಾ ಇದ್ದೀವಿ. ಇಂತಹ ಸಲಹೆ ಮಾರ್ಗದರ್ಶನಗಳನ್ನು ನೀಡಿರ್ತಕ್ಕಂಥವರು ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಿ ಜೀವನವನ್ನು ಸರಳ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರಾಗಿದ್ದಾರೆ? ಗೌತಮ ಬುದ್ಧ ಅವರಾಗಿದ್ದಾರೆ. ಅವರ ಕುರಿತಾಗಿರ್ತಕ್ಕಂತಹ ಪಾಠವನ್ನು ನಾವು ಇವತ್ತು ತಿಳಿಯೋಣ. ಇದನ್ನು ರಚನೆ ಮಾಡಿರ್ತಕ್ಕಂಥವರು ಕೃತಿಕಾರರು ಡಾಕ್ಟರ್ ನಿರುಪಮಾ ಅವರು. ಡಾಕ್ಟರ್ ನಿರುಪಮಾ ಅವರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಹೊಳವನಹಳ್ಳಿಯಲ್ಲಿ ಜನಿಸಿದರು. ಸಂಸ್ಕೃತ, ತೆಲುಗು, kannada, ಇಂಗ್ಲಿಷ್, ಹಿಂದಿ, ಬಂಗಾಲಿ ಭಾಷೆಗಳನ್ನು ಚೆನ್ನಾಗಿ ಬಲ್ಲ ಇವರು ವಿವಿಧ ಭಾಷೆಗಳ ಉತ್ತಮ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಡಾಕ್ಟರ್ ನಿರುಪಮಾ ಅವರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಜನಿಸಿದರು. ಅದು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿಯಲ್ಲಿ. ಇವರಿಗೆ ಸಂಸ್ಕೃತ, ತೆಲುಗು, kannada, ಇಂಗ್ಲೀಷ್, ಹಿಂದಿ, ಬಂಗಾಲಿ ಇಷ್ಟೊಂದು ಭಾಷೆಗಳು ಚೆನ್ನಾಗಿ ಬರ್ತಾಯಿತ್ತು. ಅಷ್ಟೇ ಅಲ್ಲದೆ ಇವರು ಈ ಭಾಷೆಗಳಲ್ಲಿರ್ತಕ್ಕಂತಹ ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದರು, ಕನ್ನಡಕ್ಕೆ ಭಾಷಾಂತರ ಮಾಡಿದರು, ಟ್ರಾನ್ಸ್ಲೇಟ್ ಮಾಡಿದರು. ಇವರು ಅಂತಹ ಪ್ರಮುಖ ಕೃತಿಗಳು ಅಂತಂದರೆ ಅಮೃತ ಕಲಶ, ಪರಿತ್ಯಕ್ತೆ, ಭುವನ ವಿಜಯ, ಇವು ಕಾದಂಬರಿಗಳು. ಇವೆಲ್ಲವುಗಳು ಕಾದಂಬರಿಗಳಾಗಿದ್ದವು. ಓಕೆ, ಭಾರತೀಯ ನಾರಿ ನಡೆದು ಬಂದ ದಾರಿ, ಭಾವಮುಖಿ ಇವು ಸಂಕಲನ ಕೃತಿಗಳು.
ರಣಹದ್ದು, ಅಧಿಕಾರಿಗಳ ಅವಾಂತರ ಇವು ಎಲ್ಲವುಗಳು ಏನಾಗಿದ್ದವು? ನಾಟಕಗಳಾಗಿದ್ದವು. ಮಕ್ಕಳ ಸಾಹಿತ್ಯ ಇಪ್ಪತ್ತೈದು, ಕರ್ನಾಟಕದ ಕವಯಿತ್ರಿಗಳು ಇನ್ನು ಮುಂತಾದವುಗಳು. ಇವೆಲ್ಲವುಗಳು ಡಾಕ್ಟರ್ ನಿರುಪಮಾ ಅವರು ರಚನೆ ಮಾಡಿದ ಕೃತಿಗಳು. ಈ ಕೃತಿಗಳ ಫಲವಾಗಿ ಇವರಿಗೆ ಬಹುಮಾನ ಪ್ರಶಸ್ತಿಗಳು ದೊರೆತಿದ್ದವು. ಇವರಿಗೆ ಯುನಿಸೆಫ್ ಮಕ್ಕಳ ಸಾಹಿತ್ಯ ಶಾಶ್ವತ ಸಂಸ್ಥೆಯವರು ಸದೋದಿತ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು ಮತ್ತು ಆರ್ಯಭಟ ಪ್ರಶಸ್ತಿ ಸಿಕ್ಕಿದೆ. ಅನುಪಮ ಪ್ರಶಸ್ತಿ ಕೂಡ ಇವರಿಗೆ ದೊರೆತಿದೆ. ಸಾಹಿತ್ಯ ಶಿರೋಮಣಿ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿಗಳು ಕೂಡ ಇವರಿಗೆ ಲಭಿಸಿದ್ದವು. ಈ ಎಲ್ಲ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದ್ದವು. ಈ buddhana salahe ಕಥೆಯನ್ನು ಶತಮಾನದ ಮಕ್ಕಳ ಸಾಹಿತ್ಯ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಶತಮಾನದ ಮಕ್ಕಳ ಸಾಹಿತ್ಯ ಎನ್ನುವಂತಹ ಪುಸ್ತಕ, ಆ ಬುಕ್ಕಿಂದ ಈ ಲೆಸನನ್ನು ಸೆಲೆಕ್ಟ್ ಮಾಡಿಕೊಂಡು ಆಯ್ಕೆ ಮಾಡಿಕೊಂಡು ನಿಮಗೆ ನಿಮ್ಮ ಸಿಲೆಬಸ್ಗೆ ಕೊಟ್ಟಿದ್ದಾರೆ. ಈ ಪಾಠ ಪ್ರವೇಶದಲ್ಲಿ ಪಾಠದ ಮುಖ್ಯ ಉದ್ದೇಶ ಏನು, ಇಂಟೆನ್ಷನ್ ಏನು, ಹಾಗೆಯೇ ಒಂದು ಮೆಸೇಜ್, ಸಂದೇಶ ಏನು ಅನ್ನೋದನ್ನು ಇಲ್ಲಿ ಕೊಡಲಾಗಿದೆ. ಮಾನವ ಒಂದು ಕಡೆ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸುಖ, ಶಾಂತಿ ಹಾಗೂ ಸಮೃದ್ಧಿಯ ಜೀವನ ನಡೆಸಿದರೆ, ಮತ್ತೊಂದೆಡೆ ಅದೇ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವಾಗ ಸ್ವಾರ್ಥ, ದ್ವೇಷ ಹಾಗೂ ದುರಾಸೆಗಳನ್ನು ತುಂಬಿಕೊಂಡು ಬದುಕನ್ನು ಸರ್ವನಾಶ ಮಾಡಿಕೊಳ್ಳುತ್ತಿದ್ದಾನೆ. ಸರ್ವರಿಗೂ ಮೀಸಲಾಗಿರುವ ನೆಲ ಜಲಗಳನ್ನು ಹಂಚಿಕೊಳ್ಳುವಾಗ ವಿವೇಕವನ್ನು ಕಳೆದುಕೊಂಡು ಯುದ್ಧಕ್ಕೆ ಸನ್ನದ್ಧನಾಗುತ್ತಾನೆ. ಮನುಷ್ಯ ಜೀವನ ನಡೆಸೋದಕ್ಕೆ ಪ್ರಾಕೃತಿಕ ಸಂಪನ್ಮೂಲಗಳು ಬೇಕೇ ಬೇಕು. ಪ್ರಾಕೃತಿಕ ಸಂಪನ್ಮೂಲಗಳಂದರೆ ನೀರು, ಗಾಳಿ, ಭೂಮಿ, ಮಣ್ಣು, ಬೆಟ್ಟ, ಗುಡ್ಡ, ಖನಿಜ ಸಂಪನ್ಮೂಲ, ಇವೆಲ್ಲವುಗಳು ಪ್ರಾಕೃತಿಕ ಸಂಪನ್ಮೂಲಗಳು, ನ್ಯಾಚುರಲ್ ರಿಸೋರ್ಸಸ್ ಬೇಕೇ ಬೇಕು. ಅವುಗಳನ್ನು ಉಪಯೋಗ ಮಾಡಿಕೊಂಡೇ ಏನಿಲ್ಲಿ ಸುಖ ಶಾಂತಿ ಆರಾಮಾಗಿ ಲೈಫ್ ಲೀಡ್ ಮಾಡ್ತಾನೆ. ಮತ್ತೊಂದು ಕಡೆ ಅದನ್ನೇ ಬಳಸ್ಕೊಂಡು ಇದೇ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಬಳಸ್ಕೊಳ್ಬೇಕಾದಾಗ ಅಲ್ಲಿ ಏನು ಇದು ನನಗೆ ಜಾಸ್ತಿ ಬೇಕು ಎನ್ನುವಂಥ ಒಂದು ಸ್ವಾರ್ಥ, ಅದರಿಂದ ಏನು ಸ್ಟಾರ್ಟ್ ಆಗುತ್ತೆ? ದ್ವೇಷ, ಆಸೆ, ಅತಿಯಾದ ಆಸೆಯಿಂದ ದುರಾಸೆಯಾಗಿ ತನ್ನ ಲೈಫನ್ನು ತಾನೇ ಹಾಳು ಮಾಡ್ಕೊಳ್ತಾನೆ, ತನ್ನ ಬದುಕನ್ನು ಸರ್ವನಾಶ ಮಾಡ್ಕೊಳ್ತಾ ಇದ್ದಾನೆ. ಭೂಮಿ, ನೆಲ, ಜಲ, ಪ್ರಾಕೃತಿಕ ಸಂಪತ್ತೇನಿದೆಯಲ್ಲ ಇದು ಎಲ್ಲರಿಗೂ ಸೇರಿರೋದು. ಇದನ್ನು ಶೇರ್ ಮಾಡ್ಕೋಬೇಕಾದ್ರೆ, ಹಂಚಿಕೆ ಮಾಡ್ಕೋಬೇಕಾದ್ರೆ ಅವಾಗ ಸ್ಟಾರ್ಟ್ ಆಗುತ್ತೆ ನೋಡಿ, ನನಗೆ ಜಾಸ್ತಿ ಬೇಕು, ನನಗೆ ಜಾಸ್ತಿ ಬೇಕು, ಇದು ಎಲ್ಲದು ನನಗೆ ಬೇಕು ಅಂದ್ಕೊಂಡಲ್ಲಿ ಜಗಳಗಳು ಸ್ಟಾರ್ಟ್ ಆಗುತ್ತೆ, ಯುದ್ಧನೇ ಸ್ಟಾರ್ಟ್ ಆಗುತ್ತೆ. ಅದನ್ನೇ ವಿವೇಕವನ್ನು ಕಳೆದುಕೊಂಡು, ಅಂದರೆ ಫ್ರೀಯಾಗಿ ಯಾವುದು ಸಿಕ್ಕರೂ ಕೂಡ ಮನುಷ್ಯನಿಗೆ ಅತಿ ಆಸೆ ಸ್ಟಾರ್ಟ್ ಆಗಿಬಿಡುತ್ತೆ, ನಂಗೆ ಜಾಸ್ತಿ ಬೇಕು ಅಂತ. ಅವಾಗ ಬುದ್ಧಿ ಕೆಲಸನೇ ಮಾಡಲ್ಲ. ಅದಕ್ಕೆ ವಿವೇಕ ಅಂದ್ರೆ ಏನು? ಬುದ್ಧಿಯನ್ನು ಕಳೆದುಕೊಂಡು ಯುದ್ಧ ಅಂದರೆ ಏನಲ್ಲಿ ಜಗಳ, ಯುದ್ಧ ಮಾಡೋದಕ್ಕೆ ಸಿದ್ಧ ಆಗ್ತಾನೆ. ಯುದ್ಧಗಳಿಂದ ಅಪಾರ ಸಾವು ನೋವುಗಳು ಉಂಟಾಗಿ ಬದುಕು ನರಕವಾಗಿ ಬಿಡುತ್ತದೆ ಎಂಬ ಸತ್ಯವನ್ನು ಮರೆತು ಬಿಡುತ್ತಾನೆ. ಇಂದು ಮನುಷ್ಯ ಬದುಕಲು ಗಾಳಿ, ನೀರು, ಆಹಾರ ಎಷ್ಟು ಮುಖ್ಯವೋ ಸುಖ, ಶಾಂತಿ, ನೆಮ್ಮದಿಗಳು ಅಷ್ಟೇ ಮುಖ್ಯ ಎಂಬುದನ್ನು ಎಲ್ಲರೂ ಅರಿಯಬೇಕಿದೆ. ಜೀವನದಲ್ಲಿ ಎಂತಹ ಸಮಸ್ಯೆಗಳು ಉದ್ಭವಿಸಿದರೂ ಅವುಗಳನ್ನು ವಿವೇಕದಿಂದ ಸೌಹಾರ್ದಯುತವಾಗಿ ಬಗೆಹರಿಸಿಕೊಳ್ಳಲು ಸಾಧ್ಯವಿದೆ ಎಂಬ ಸಂದೇಶ buddhana salahe ಪಾಠದ ಮೂಲಕ ವ್ಯಕ್ತವಾಗುತ್ತದೆ. ಈ ಯುದ್ಧ, ಜಗಳ, ಗಲಾಟೆ ಇವುಗಳಿಂದ ಏನಾಗುತ್ತೆ? ತೊಂದರೆಗಳೇ ಆಗುತ್ತೆ, ಸಾವು ನೋವುಗಳು ಉಂಟಾಗುತ್ತೆ, ಜೀವನ ನರಕ ಆಗಿ ಬಿಡುತ್ತೆ. ಈ ಸತ್ಯ ಗೊತ್ತಿದ್ದರೂ ಕೂಡ ಮತ್ತೆ ಏನು ಮಾಡ್ತಾನೆ? ಯುದ್ಧ ಜಗಳನೇ ಮಾಡ್ತಾನೆ. ಆದರೆ ಮನುಷ್ಯ ಬದುಕಬೇಕಾದ್ರೆ ಗಾಳಿ, ನೀರು, ಆಹಾರ ಬೇಕು. ಅದ್ರ ಬರೀ ಇಷ್ಟೇ ಇದ್ದರೆ ಸಾಕಾಗಲ್ಲ, ಅದ್ರ ಜೊತೆಗೆ ಏನು ಬೇಕು? ಸುಖ, ಶಾಂತಿ, ನೆಮ್ಮದಿನೂ ಕೂಡ ಬೇಕಾಗುತ್ತೆ. ಇದನ್ನು ಎಲ್ಲರೂ ತಿಳ್ಕೊಬೇಕು. ಸಮಸ್ಯೆ ಯಾರಿಗಿರಲ್ಲ, ಎಲ್ಲರಿಗೂ ಸಮಸ್ಯೆಗಳು ಇದ್ದೇ ಇರುತ್ತೆ, ಬಂದೇ ಬರುತ್ತೆ. ಅದನ್ನು ಬುದ್ಧಿತನದಿಂದ, ವಿವೇಕದಿಂದ, ಬುದ್ಧಿವಂತಿಕೆಯಿಂದ ಒಬ್ರಿಗೊಬ್ಬರು ಹೊಂದಾಣಿಕೆ ಮಾಡಿಕೊಂಡು ಅದನ್ನು ಬಗೆಹರಿಸ್ಕೊಳ್ಬೇಕು ಎನ್ನುವಂಥ ಒಂದು ಮೆಸೇಜನ್ನು, ಒಂದು ಸಂದೇಶವನ್ನು ಈ ಪಾಠದಲ್ಲಿ ಕೊಟ್ಟಿದ್ದಾರೆ. ಬಹಳ ವರ್ಷಗಳ ಹಿಂದಿನ ಮಾತು. ಭಾರತದ ಉತ್ತರ ಭಾಗದಲ್ಲಿ ಕಪಿಲವಸ್ತುವೆಂಬ ನಗರವಿತ್ತು. ಅದನ್ನು ಶಾಕ್ಯರೆಂಬ ಅರಸು ಮನೆತನದವರು ಆಳುತ್ತಿದ್ದರು. ಶಾಕ್ಯರ ಅರಸ ಶುದ್ಧೋಧನನಿಗೆ ಸಿದ್ಧಾರ್ಥನೆಂಬ ಮಗ ಹುಟ್ಟಿದನು. ಆತ ಬೆಳೆದ ಮೇಲೆ ಸನ್ಯಾಸ ಸ್ವೀಕರಿಸಿ ಭಗವಾನ್ ಬುದ್ಧನಾದನು. ಸುಮಾರು ಕ್ರಿಸ್ತಪೂರ್ವ ನಾಲ್ಕು ಐದು ಶತಮಾನದ ಹಿಂದೆ ಭಾರತದ ಉತ್ತರ ಭಾಗದಲ್ಲಿ, ಇಲ್ಲಿ ಮಿಡ್ಲ್ ಮಾರ್ಕ್ ಮಾಡಿದೆಯಲ್ಲ, ಮೇಲೆ ಇರೋದು ಉತ್ತರ ಭಾಗ, ಕೆಳಗಡೆ ಇರ್ತಕ್ಕಂಥದ್ದು ದಕ್ಷಿಣ ಭಾಗ. ಇಲ್ಲಿ ರೌಂಡಾಗಿ ಮಾರ್ಕ್ ಮಾಡಿದೆಯಲ್ಲ, ಅಲ್ಲಿ ಏನು ಕಪಿಲವಸ್ತು, ನೇಪಾಳ, ಈಗ ನೇಪಾಳ ದೇಶಕ್ಕೆ ಸೇರಿದೆ ಅದು ಕಪಿಲವಸ್ತು ಎನ್ನುವಂಥ ಒಂದು ನಗರ. ಆ ಕಪಿಲವಸ್ತು ಎನ್ನುವಂಥ ನಗರದಲ್ಲಿ ಒಬ್ಬ ರಾಜ ಆಳ್ತಾ ಇರ್ತಾನೆ. ಆ ರಾಜನ ಹೆಸರು ಏನು? ಶುದ್ಧೋಧನ. ಈ ರಾಜನ ಮನೆತನದ ಹೆಸರು ಶಾಕ್ಯ. ಈ ಶುದ್ಧೋಧನ ರಾಜನ ಮಗನ ಹೆಸರು ಸಿದ್ಧಾರ್ಥ. ಒಬ್ಬ ಮಗ ಹುಟ್ಟುತ್ತಾನೆ, ಆ ಮಗನ ಹೆಸರು ಸಿದ್ಧಾರ್ಥ. ನಂತರದಲ್ಲಿ ಆ ಮಗ ಬೆಳೆದು ದೊಡ್ಡವನಾದ ನಂತರ ಏನು ಇಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿ ಭಗವಾನ್ ಬುದ್ಧ ಆಗ್ತಾನೆ. ಈಗ ನೇಪಾಳ ದೇಶದಲ್ಲಿ ಸೇರಿ ಹೋಗಿರುವ ಕಪಿಲವಸ್ತು ನಗರದ ಸಮೀಪದಲ್ಲಿ ಹೇಮಕೂಟ ಪರ್ವತಗಳಿವೆ. ಆ ಪರ್ವತದಲ್ಲಿ ಹುಟ್ಟಿದ ಗಂಗಾ ನದಿ ದಕ್ಷಿಣಕ್ಕೆ ಕಾಶಿನಗರದವರೆಗೆ ಹರಿದು ನಂತರ ಕವಲಾಗಿ ಬಂಗಾಳ ಸಮುದ್ರಕ್ಕೆ ಸೇರುತ್ತದೆ. ಆ ಕಾಲದಲ್ಲಿ ಗಂಗಾ ನದಿಯ ಎರಡೂ ಬದಿಗಳಲ್ಲಿ ಎರಡು ರಾಜ್ಯಗಳಿದ್ದವು. ಒಂದು ವತ್ಸ ರಾಜ್ಯ, ಇನ್ನೊಂದು ಮಗಧ ರಾಜ್ಯ. ಈ ನದಿಯಿಂದ ಎರಡೂ ರಾಜ್ಯಗಳು ಉಪಯೋಗ ಪಡೆದು ಸುಭಿಕ್ಷವಾಗಿದ್ದವು.
ಕಪಿಲವಸ್ತು ಎನ್ನುವಂಥ ನಗರದಲ್ಲಿ ಶುದ್ಧೋಧನ ಎನ್ನುವಂಥ ಅರಸ ಆಳ್ತಾ ಇದ್ನಲ್ಲ, ಆ ಕಪಿಲವಸ್ತು ನಗರ ಈಗ ನೇಪಾಳ ದೇಶಕ್ಕೆ ಸೇರಿ ಹೋಗಿದೆ. ಅಲ್ಲಿ ಪರ್ವತಗಳಿವೆ, ಅವುಗಳ ಹೆಸರೇನು? ಹೇಮಕೂಟ ಪರ್ವತಗಳು. ಆ ಹೇಮಕೂಟ ಪರ್ವತದಲ್ಲಿ ಗಂಗಾ ನದಿ ಹುಟ್ಟಿ ಕಾಶಿ ನಗರದವರೆಗೆ ಹರಿದು ಬರುತ್ತೆ. ನಂತರ ಎರಡು ಭಾಗ ಆಗಿ, ಕವಲಾಗಿ ಅಂದರೆ ಏನಿಲ್ಲಿ ಡಿವೈಡ್ ಆಗುತ್ತೆ. ಡಿವೈಡ್ ಆಗಿ ಅದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಮ್ಯಾಪಲ್ಲಿ ತೋರಿಸಿದೆಲ್ಲ ಈ ರೀತಿಯಾಗಿ ಬಂದು ಅದು ಬಂಗಾಳ ಕೊಲ್ಲಿಯನ್ನು ಸೇರ್ತಾ ಇದೆ. ಆಗ ಬುದ್ಧದೇವನ ಕಾಲದಲ್ಲಿ ಗಂಗಾ ನದಿಯ ಎರಡೂ ಬದಿಗಳಲ್ಲಿ, ಆ ಕಡೆ ಮತ್ತು ಈ ಕಡೆ, ಒಂದು ಬದಿಯಲ್ಲಿ ವತ್ಸ ರಾಜ್ಯ, ಇನ್ನೊಂದು ಬದಿಯಲ್ಲಿ ಮಗಧ ರಾಜ್ಯ ರಾಜ್ಯದವರು ಆಳ್ತಾ ಇದ್ದರು. ಎರಡೂ ಆ ಮಧ್ಯದಲ್ಲಿ ಹರಿತಕ್ಕಂತಹ ಗಂಗಾ ನದಿಯ ನೀರನ್ನು ಉಪಯೋಗಿಸಿಕೊಂಡು ಕೃಷಿಗಾಗಿ ಆಗಿರ್ಬೋದು, ಮೀನುಗಾರಿಕೆಗಾಗಿರ್ಬೋದು, ಉಪಯೋಗಕ್ಕಾಗಿ ಆಗಿರ್ಬೋದು, ದಿನಬಳಕೆ ಉಪಯೋಗಕ್ಕಾಗಿ ಆ ನೀರನ್ನು ಬಳಸಿಕೊಂಡು ಸುಭೀಕ್ಷವಾಗಿ ಅಂದರೆ ಆರಾಮಾಗಿ ಸುಖ ಸಂತೋಷದಿಂದ ಕಾಲವನ್ನು ಕಳೀತಾ ಇದ್ದರು. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಉಳಿದ ಪಾಠವನ್ನು ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಒಂದು ವಿಡಿಯೋದಲ್ಲಿ ಒಂದು ಲೆಸನ್ ಮಾಡಿದರೆ ಫುಲ್ ಫಾಸ್ಟ್ ಆಗುತ್ತೆ, ಅದು ಪಾಠ ಓದಿದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಎರಡು ವಿಡಿಯೋನ ಮಾಡ್ತಿದ್ದೀನಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೆ ನನ್ನ ವ್ಯಾಕರಣ ವಿಡಿಯೋವನ್ನು ನೋಡ್ತಾ ಇರಿ. ಮತ್ತು ಈವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.